Hi friends, good morning, welcome back. Sorry, good morning ಅಲ್ಲ, good evening. Good evening friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನ್ಯೂ ಇಯರ್ ಎಂಡ್. ಸೊ ಎಲ್ಲರೂ ಹೇಗೆ ಸೆಲೆಬ್ರೇಟ್ ಮಾಡ್ತಿದ್ದೀರಾ ಏನು ಅನ್ನೋದು ನಂಗೆ ಗೊತ್ತಿಲ್ಲ. ನಾವು ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಿದ್ದೀವಿ ಏನು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ತೀರಾ. ಜೊತೆಗೆ ಇವತ್ತಿನ ರೆಸಿಪಿ ಎಲ್ಲ ಏನೆಲ್ಲ ಮಾಡ್ತಾಯಿದ್ದೀನಿ ಅನ್ನೋದನ್ನು ಸಹ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಏನಪ್ಪ ರೆಸಿಪಿ ಅಂತ ಅಂದರೆ ಚಿಕನ್ ಬಿರಿಯಾನಿ ಮತ್ತು ಫಿಶ್ ಫ್ರೈ, ಬಾರ್ಬಿಕ್ಯೂ ಎರಡು ಥರ, ಮತ್ತು ಇನ್ನೇನಪ್ಪ gobi chicken friends. Gobi chicken ತುಂಬಾ ಚೆನ್ನಾಗಿರುತ್ತೆ. ಸೊ ಇಷ್ಟು ರೆಸಿಪಿನೂ ನಾವು ಮಾಡ್ತಿರೋ ಅಂಥದ್ದು. ಸೊ ಈ ಒಂದು ನೈಟ್ ಯಾವ ರೀತಿ ಹೋಗುತ್ತೆ ಏನು ಅನ್ನೋದನ್ನು ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಈ ಒಂದು ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಫಿಶ್ಗೆ ಅಂದರೆ ಫಿಶ್ ತವಾ ಫ್ರೈಗೆ ರೆಡಿ ಮಾಡಿಟ್ಟಿದ್ದೀವಿ. ಆಲ್ಮೋಸ್ಟ್ ನಂದು ಹಿಂದಿನ ವ್ಲಾಗಲ್ಲೆಲ್ಲ ನೀವು ನೋಡಿದರೆ ಗೊತ್ತಿರತ್ತೆ ಯಾವ ರೀತಿ ಮಾಡೋದು ಏನು ಅನ್ನೋದು. ಸೊ ಇವಾಗ ಫಿಶ್ ತವಾ ಫ್ರೈಗೆ ಇಲ್ಲಿ ಕಲಸಿಟ್ಟಿದ್ದೀವಿ, ಅಂದರೆ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀವಿ. ಇವಾಗ ಚಿಕನ್ನೆಲ್ಲ ಡಿವೈಡ್ ಮಾಡ್ಕೊಳ್ತಾ ಇದ್ದೀವಿ. ಈ ಚಿಕನ್ ಬಂದು ಬಿರಿಯಾನಿಗೆ, ಇದು ಬಂದು ಲೋಕಿ ಗೋಬಿ ಚಿಕನ್ಗೆ, ಮತ್ತು ಇದು ಇದೇನಕ್ಕಪ್ಪ
ಬಾರ್ಬಿಕ್ಯೂ.
ಬಾರ್ಬಿಕ್ಯೂಗೆ ಈ ಒಂದು ಚಿಕನ್ನು. ಸೊ ಎರಡು ಥರ ಮಸಾಲೆ ಏನೋ ಮಾಡ್ತೀನಿ ಅಂತ ಹೇಳಿದ್ರು ಬಾರ್ಬಿಕ್ಯೂಗೆ. ಸೊ ನೋಡೋಣ ಯಾವ ರೀತಿ ಇರುತ್ತೆ ಏನು ಅನ್ನೋದು. ಬಾರ್ಬಿಕ್ಯೂ ಮಾಡೋದಕ್ಕೆ ಅಂತ ಹೇಳಿ ಈ ಚಿಕನ್ನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ತೊಳೆದ್ಬಿಟ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡೋಣ. ಸೊ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೋಡ್ಕೊಂಡು ಆಮೇಲೆ ಬೇಕಾದರೆ ಹಾಕ್ಕೋಬೋದು ಉಪ್ಪು. ಧನಿಯಾ ಪೌಡರ್ ಒಂದು ಸ್ಪೂನಷ್ಟು, ಗರ ಗರಂ ಮಸಾಲ ಒಂದು ಸ್ಪೂನಷ್ಟು, ಅರಿಶಿಣ ಪುಡಿ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು, ಖಾರಕ್ಕೆ ಎಷ್ಟು ಬೇಕು ನೋಡಿಕೊಂಡು ಚಿಲ್ಲಿ ಪೌಡರು. ಇದು ಸ್ವಲ್ಪ ಖಾರ ಕಡಿಮೆ ಆಗಿರೋದ್ರಿಂದ ಸೊ ನಾನು ಟೂ ಸ್ಪೂನಷ್ಟು ಚಿಲ್ಲಿ ಪೌಡರ್ ತೊಗೊಂಡಿದ್ದೀನಿ. ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು,
ಹ್ಞೂ ಹ್ಞೂ
ಒಂದು ಮೂರು ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ ಹಾಕ್ಕೋಬೇಕು.
ಹ್ಞೂ
ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಹಿಂಡ್ಕೋಬೇಕು. ಇಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಸೊ ಫ್ರೆಂಡ್ಸ್, ಮಿಕ್ಸ್ ಆದಮೇಲೆ ನಾವು ಇದನ್ನು ಒಂದು ಒನ್ ಅವರಷ್ಟು ಸೋಕ್ ಮಾಡೋದಕ್ಕೆ ಬಿಡೋಣ. ಅಂದರೆ ಮ್ಯಾರಿನೇಟ್ ಮಾಡಿಬಿಟ್ಟು ನೆನೆಯೋದಕ್ಕೆ ಬಿಡೋಣ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿದು ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಹಾಗಾಗಿ ಫ್ರೆಂಡ್ಸ್, ಇವಾಗ ಗೋಬಿ ಚಿಕನ್ಗೆ ಯಾವ ರೀತಿ ರೆಡಿ ಮಾಡೋದಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಿದ್ದೀನಿ. ಸೊ ಮೊದಲಿಗೆ ಇಲ್ಲಿ ಚಿಕನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇಟ್ಟಿದ್ದೀನಿ. ಅದಾದ ನಂತರ ಇದಕ್ಕೆ ಒಂದು ಎರಡು ಒಂದು ಸ್ಪೂನಷ್ಟು, ಅಂದರೆ ಇದು ಸ್ಪೂನ್ ನಮ್ಮದು ದೊಡ್ಡದಿದೆ, ಸೊ ಹಾಗಾಗಿ ನಾನು ಒಂದು ಸ್ಪೂನಷ್ಟು ಬೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ಸೊ ಇವಾಗ ರುಚಿಗೆ ತಕ್ಕಷ್ಟು ಖಾರ ಹಾಕ್ಕೋಬೇಕು. ಅಂದರೆ ನೀವು ತುಂಬ ಖಾರ ತಿಂತೀರಾ ಅಂದರೆ ಓಕೆ, ಒಂದೂವರೆ ಸ್ಪೂನಷ್ಟು ಹಾಕ್ಕೋಬೇಕು. ನಾವು ಖಾರ ತಿನ್ನೋದ್ರಿಂದ ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀವಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕಡಿಮೆನೇ ಹಾಕಿರ್ತೀನಿ, ಆಮೇಲೆ ಟೇಸ್ಟ್ ನೋಡ್ಕೊಂಡು ಹಾಕ್ಕೋಬೋದು. ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿಣ ಪುಡಿ ಮತ್ತು ಒಂದು ಸ್ಪೂನಷ್ಟು ಪೆಪ್ಪರ್ ಪೌಡರ್ ಹಾಕ್ಕೋಬೇಕು. ಮೇಯ್ನ್ ಇದೆ. ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಹಿಂಡ್ಕೋಬೇಕು. ಸೊ ಅರ್ಧ ಹೋಳು ನಿಂಬೆಹಣ್ಣು ಹಿಂಡದ ಮೇಲೆ ಇದನ್ನು ಫುಲ್ಲು ಮಿಕ್ಸ್ ಮಾಡ್ಕೊಬೇಕು. ಸೊ ಇಷ್ಟು ಫುಲ್ಲು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಕೈ ಉರಿಯುತ್ತೆ ಅನ್ನೋದಕ್ಕೋಸ್ಕರ ಲೋಕಿ ಕೈಯಲ್ಲಿ ಕಲಿಸ್ತಾ ಇದ್ದೀನಿ ನಾನು, ಯಾಕಂದರೆ ಚಿಲ್ಲಿ ಹಾಕಿದ್ದೀವಲ್ಲ ಫ್ರೆಂಡ್ಸ್, ತುಂಬಾ ಉರಿಯುತ್ತೆ. ಸೊ ಆಲ್ಮೋಸ್ಟ್ ಎಲ್ಲನೂ ಮ್ಯಾರಿನೇಟ್ ಅವರೇ ಕಲಸಿರೋದು, ಯಾಕಂದರೆ ತುಂಬಾ ಕಾ ಇದು ಉರಿ ಬಂದ್ಬಿಡುತ್ತೆ ಕೈ, ಅದಕ್ಕೋಸ್ಕರ. ಸೊ ಫ್ರೆಂಡ್ಸ್, ಇದನ್ನು ಮಿಕ್ಸ್ ಮಾಡಿಬಿಟ್ಟು ಆದಮೇಲೆ ಒಂದು ಟ್ವೆಂಟಿ ಮಿನಿಟ್ಸ್ ಏನು ಮ್ಯಾರಿನೇಟ್ ಆಗೋದಕ್ಕೆ ಬಿಡಬೇಕು. ಅದಾದ ನಂತರ ಇದಕ್ಕೆ ಆದಂಥ ಕೆಲವೊಂದು ಐಟಮ್ಗಳಿದೆ, ಅದು ಯಾವ ರೀತಿ ಮಾಡೋದು ಏನು ಅನ್ನೋದನ್ನು ನಾನು ತೋರಿಸ್ಕೊತೀನಿ. ಆ ಐಟಮ್ನೆಲ್ಲ ರೆಡಿ ಮಾಡ್ಕೊಂಬಿಟ್ಟು, ಓಕೆನಾ? ಸೊ ಫ್ರೆಂಡ್ಸ್, ಆಗಲೇ ಹೇಳ್ದಂಗೆ ಇಲ್ಲಿ ಫಿಶ್ಗೆ ರೆಡಿ ಮಾಡಿಟ್ಟಿದ್ದೀವಿ, ಮ್ಯಾರಿನೇಟ್ ಮಾಡಿ ನೋಡಿ, ಫಿಶ್ ಮ್ಯಾರಿನೇಟ್ ಮಾಡಿಟ್ಟಿದ್ದೀನಿ. ಸೊ ಇಲ್ಲಿ ಬಾರ್ಬಿಕ್ಯೂಗೆ ರೆಡಿ ಮಾಡಿಟ್ಟಿದ್ದೀನಿ. ಎರಡು ಎರಡು ಏನು ಎರಡು ವೆರೈಟೀಸ್ ಅಂತ ಹೇಳಿದೆ, ಅಂದರೆ ಟೂ ವೆರೈಟೀಸ್ ಅಂತ. ಹಾಗಲ್ಲ ಟೈಮ್ ಇಲ್ಲ ಅಂತ ಅನ್ನೋದಕ್ಕೋಸ್ಕರ ಒಂದೇ ವೆರೈಟಿ ಮಾಡಿ ತೋರಿಸ್ತಿದ್ದೀನಿ. ಸೊ ಇಲ್ಲಿ ಬಂದು ಗೋಬಿ ಚಿಕನ್ಗೆ ರೆಡಿ ಮಾಡಿಟ್ಟಿದ್ದೀವಿ. ಸೊ ಇವಾಗ ಗೋಬಿ ಚಿಕನ್ಗೆ ಏನೆಲ್ಲ ಬೇಕೋ ಐಟಮ್ನ ಅದನ್ನ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಮೋಟುನು ಸಹ ಹೆಲ್ಪ್ ಮಾಡ್ತಿದ್ದಾನೆ, ಆದರೆ ದೇವರು ಒಳ್ಳೆ ಬುದ್ಧಿ ಕೊಟ್ಟಿದ್ದಾನೆ, ಕುತ್ಕೊಂಡು ನೀಟಾಗಿ ಮಾಡ್ತಿದ್ದಾನೆ. ಅದೇ ಒಂದು ದೊಡ್ಡ ಖುಷಿ ವಿಷಯ ಅಂತಲೇ ಹೇಳ್ಬೋದು.
ಚೆಸ್ಟಲ್ಲಿ ಎಲ್ಲಿ ಬೀಳ್ತಮ್ಮ ಗೆಡ್ಡೆ?
ಎಲ್ಲ ಗಲೀಜು ಮಾಡಿಬಿಟ್ಟು ಮನೆಯೆಲ್ಲ.
ಅಮ್ಮ, ಅದೇನೋ ಒಂದೇನೋ ಗೆಡ್ಡೆ ಬೀಳ್ತು ಕೆಳಗಡೆ ಎಲ್ಲೋ.
ಎಲ್ಲಿ ಬೀಳ್ಸಿದ್ರಿ?
ನಾನು ಹಿಂಗೆ ನಾನೇ ಹಿಂಗೆ ಎತ್ತಿ ಹೊಡೆದೆ. ಇಲ್ಲಿ ಒಂದು ಒಂದು ಸಿಕ್ತು ಇಲ್ಲಿ, ಇನ್ನೊಂದು ಎಲ್ಲೋ ಹೋಗಿದೆ.
ಇನ್ನು ಪನ್ನೀರ್ ಟಿಕ್ಕಾಗೆ ರೆಡಿ ಮಾಡ್ಕೋಬೇಕು. ಎಷ್ಟು ವೆರೈಟೀಸ್ ಮಾಡ್ತಾ ಇದೀವಿ ನೋಡಿ ಫ್ರೆಂಡ್ಸ್. ಅದೇ ಹೋಟೆಲಲ್ಲಿ ಆಗಿದ್ರೆ ಎಷ್ಟು ಖರ್ಚಾಗಿರೋದು?
Two thousand rupees.
Two thousand ಜಾಸ್ತಿ, ಇನ್ನೂ ಜಾಸ್ತಿ ಆಗಿರೋದು. ಸೊ ಫ್ರೆಂಡ್ಸ್, ಇವಾಗ ನಾವು ಗೋಬಿ ಚಿಕನ್ಗೆ ಏನು ಬೇಕಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಸೊ ಸೊ ಫ್ರೆಂಡ್ಸ್, ಇದು ಗೋಬಿ ಚಿಕನ್ಗೆ ಅಂತ ಹೇಳ್ಬಿಟ್ಟು ಬಿಡಿಸಿಟ್ಕೊಂಡಿದ್ದೀವಿ. ಏನು ಗಾರ್ಲಿಕ್ಕು, ಸೊ ಕ್ಯಾಪ್ಸಿಕಮ್ ಬೇಕು, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಅದಾದ ನಂತರ ಒಂದು ನಿಮಿಷ, ಯಾರೋ ಬಂದರು. ಆಯಿಲ್ ಹಾಕ್ಬಿಟ್ಟು ಏನು ಕಲಸಿಟ್ಟಿದ್ವಿ ಅಲ್ಲ, ಅದನ್ನು ಈಗ ಬೇಯಿಸ್ಕೊಳ್ತಾ ಇದ್ವಿ. ಇದು ಬೆಂದ ಮೇಲೆ ಯಾವ ರೀತಿ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ.
ಎಷ್ಟು ಉಪ್ಪಾಕಿದೆಯಲ್ಲ?
ಹ್ಞೂ
ಅದಕ್ಕೆ ನಿಮ್ ಗಾಡಿ ಮೇಲೆ.
ಆಯಿಲ್ ಹಾಕ್ಬಿಟ್ಟು ಗಾರ್ಲಿಕ್ಕು ಮತ್ತು ಕ್ಯಾಪ್ಸಿಕಮ್ನ ಎರಡನ್ನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಸೊ ಅದ್ರ ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಕರ್ಬೇವಿನ ಸೊಪ್ಪು, ಗಾರ್ಲಿಕ್ಕು ಮತ್ತು ಕ್ಯಾಪ್ಸಿಕಮ್ ಎಲ್ಲ ಸ್ವಲ್ಪ ಬೆಂದಾದ ನಂತರ ಸೊ ನಾವು ಟೊಮೆಟೊ ಕೆಚಪ್ನ ಆ್ಯಡ್ ಮಾಡ್ಕೊಬೇಕು. ಸೊ ಇದಕ್ಕೆ ಮೇಯ್ನ್ ಬಂದು ಕ್ಯಾ ಟೊಮೆಟೊ ಕೆಚಪ್ಪೇ ಜಾಸ್ತಿ ಹಾಕ್ಕೋಬೇಕು. ಸೊ ಅದನ್ನು ನೋಡ್ಕೊಂಡು ನೀವು ಹಾಕ್ಕೊಳ್ಳಿ. ಅದಾದ ನಂತರ ಸೋಯಾ ಸಾಸು ಸೋಯಾ ಸಾಸನ್ನು ಆ್ಯಡ್ ಮಾಡ್ಕೋಬೇಕು. ಸೋಯಾ ಸಾಸ್ ತುಂಬ ಹಾಕೋಕ್ಕೆ ಹೋಗಬೇಡಿ, ಯಾಕಂದರೆ ಹುಳಿ ಹುಳಿ ಆಗೋಗ್ಬಿಡುತ್ತೆ ಜಾಸ್ತಿ. ಸೊ ಹಾಗಾಗಿ ಇದಕ್ಕೆ ಏನು ಸೋಯಾ ಸಾಸನ್ನು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಅದು ಆ್ಯಡ್ ಮಾಡಾದ್ಮೇಲೆ ಎಲ್ಲನೂ ಮಿಕ್ಸ್ ಮಾಡಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ತಳ ಹಿಡಿದ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ನೀಟಾಗಿ ತಳ ಬಿಡ್ದಂಗೆ ನಾವು ಫ್ರೈ ಮಾಡ್ಕೊಬೇಕು. ಸೊ ಅದಾದ ನಂತರ ಚಿಲ್ಲಿ ಫ್ಲ್ಯಾಕ್ಸ್ನ ಆ್ಯಡ್ ಮಾಡ್ಕೊಬೇಕು. ಚಿಲ್ಲಿ ಫ್ಲ್ಯಾಕ್ಸ್ ಖಾಲಿಯಾಗಿತ್ತು ಪಿಜ್ಜಾ ಆರ್ಡ್ರ್ ಮಾಡಿದಾಗ, ಅದರಲ್ಲಿ ಮಿಕ್ಕಿದಂಥ ಪಾಕೆಟ್ಗಳನ್ನ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಮೊದಲಿಗೆ ನಾವು ಏನು ಚಿಕನ್ನ ಬೇಯಿಸಿ ಸೈಡ್ಗೆ ತೆಗೆದಿಟ್ಕೊಂಡಿದ್ವಿ ಅಲ್ಲ, ಅದನ್ನು ಸಹ ಹಾಕಿಬಿಟ್ಟು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಬೇಕು ಎಲ್ಲನೂ. ಅದೇನು ನಾವು ಕೆಚಪ್ ಅದೆಲ್ಲ ಹಾಕಿದ್ವಿ ಅಲ್ಲ, ಸೊ ಸಾಸಸ್ ಅದೆಲ್ಲನೂ ಇದಕ್ಕೆ ನೀಟಾಗಿ ಮಿಕ್ಸಪ್ ಆಗೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಲಾಸ್ಟಲ್ಲಿ ನಾವು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನಾನ ಹಾಕಿದ್ರೆ ರೆಡಿಯಾಗುತ್ತೆ ಗೋಬಿ ಚಿಕನ್. ಇಷ್ಟೇ ಸಿಂಪಲ್ ಫ್ರೆಂಡ್ಸ್. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ, ತುಂಬಾ ರುಚಿ ಇರುತ್ತೆ, ತುಂಬಾ ಟೇಸ್ಟ್ ಇದೆ. ಸೊ ನಾವು ರೆಸ್ಟೋರೆಂಟಲ್ಲೆಲ್ಲ ಯಾವ ರೀತಿ ಇರುತ್ತೋ ಅದೇ ರೀತಿ ಟೇಸ್ಟ್ ಕೊಡುತ್ತೆ. ಸೊ ಮನೇಲಿ ಒಂದ್ಸಲ ಟ್ರೈ ಮಾಡಿ, ಹೇಗೆ ಬಂತು ಏನೋ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಸೊ ಫ್ರೆಂಡ್ಸ್, ಗೋಬಿ ಚಿಕನ್ ಆದಮೇಲೆ ಇವಾಗ ನಾವು ಪನ್ನೀರ್ ಟಿಕ್ಕಾಗೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಅದಕ್ಕೆ ಬೇಕಾಗಿರೋ ಐಟಮ್ಸ್ನೆಲ್ಲ ನಾನು ಇವಾಗ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ ನೋಡಿ. ಸೊ ಮೊದಲಿಗೆ ನಾವಿಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಮತ್ತು ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ತೊಳೆದ್ಬಿಟ್ಟು ಗ್ರೈಂಡರ್ ಒಳಗಡೆ ಹಾಕ್ಕೊಳ್ತಿದ್ವಿ, ಮಿಕ್ಸರ್ ಗ್ರೈಂಡರ್ ಒಳಗಡೆ. ಸೊ ಅದನ್ನು ನೀಟಾಗಿ ರುಬ್ಕೋಬೇಕು. ಯಾವ ರೀತಿ ಅಂದರೆ ಅದು ಫುಲ್ಲು ಸೊ ನೈಸಾಗಿರಬೇಕು. ಸೊ ಹಾಗಾಗಿ ನಾವು ಎಷ್ಟು ನೈಸಾಗಿ ರುಬ್ಬಿರ್ತೀವೋ ಅಷ್ಟು ಚೆನ್ನಾಗಿರುತ್ತೆ ಮಿಕ್ಸ್ ಮಾಡ್ಕೊಬೇಕಾದ್ರೆ. ಸೊ ನೋಡಿ, ಈ ಥರ ನಾನೇನು ತೋರಿಸ್ತಿದ್ದೀನಲ್ವ ಆ ಥರ ರುಬ್ಕೋಬೇಕು. ಅದಾದಮೇಲೆ ಒಂದು ಪಾತ್ರೆ ತೊಗೋಬೇಕು. ಪಾತ್ರೆಗೆ ನಾವು ಸ್ವಲ್ಪ ಮೊಸರು ಹಾಕ್ಕೋಬೇಕು. ಎಷ್ಟು ನೋಡಿಕೊಂಡು ಕ್ವಾಂಟಿಟಿ ಎಷ್ಟಿದೆ ಅಷ್ಟು ನೋಡ್ಕೊಂಡು ನೀವು ಮಾಡ್ಕೊಳ್ಳಿ. ಸೊ ಇದನ್ನು ತುಂಬ ಅಂದರೆ ನೀರು ನೀರಾಗಿ ಮಸಾಲೆ ಮಾಡ್ಕೋಬಾರ್ದು, ಸ್ವಲ್ಪ ಗಟ್ಟಿ ಮಸಾಲೆನೇ ಮಾಡ್ಕೋಬೇಕು. ಸೊ ಮೊಸರು ಹಾಕ್ಕೊಂಡಿದ್ದಾದ ನಂತರ ನಾನಿಲ್ಲಿ ಕಾರ್ನ್ಫ್ಲೋರ್ನ ಯೂಸ್ ಮಾಡ್ತಿದ್ದೀನಿ. ಕಾರ್ನ್ಫ್ಲೋರ್ ಯೂಸ್ ಮಾಡೋದ್ರಿಂದ ನಮಗೆ ಎಷ್ಟೇ ತೆಳ್ಳಗೆ ಅನಿಸಿದ್ರು ಅದು ಸ್ವಲ್ಪ ಗಟ್ಟಿಯಾಗಿ ತಿಕ್ನೆಸ್ಸಾಗಿ ಹೊಂದ್ಕೊಂಬಿಡತ್ತೆ. ಸೊ ಅದಾದ ನಂತರ ಕಾರ್ನ್ಫ್ಲೋರ್ ಹಾಕಿದಾದ ನಂತರ ಇಲ್ಲಿ ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಮೊಸರು, ಕಾರ್ನ್ಫ್ಲೋರು ಮತ್ತು ಕಡಲೆ ಹಿಟ್ಟು, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿಣ, ಒಂದು ಸ್ಪೂನಷ್ಟು ಏನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ನಿಂಬೆಹಣ್ಣು ಇಷ್ಟನ್ನು ಹಾಕಿ ನಾವು ಉಪ್ಪು ಹಾಕ್ಕೋಬೇಕು. ಮತ್ತು ಪೆಪ್ಪರ್ ಪೌಡರು ಇಷ್ಟು ಹಾಕಿ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಬೇಕು.
ಇವೇ ಐಟಮ್ಗಳು ಬೇಜಾನಾಗವಪ್ಪ, ಸುಮ್ಮನೆ ಅವಗಾರ ಮಾಡ್ತಾಯಿದ್ವಿ.
ಮಿಕ್ಕಿದ್ರೆ ಬೆಳಗ್ಗೆ ಬಿಸಿ ಮಾಡ್ಕೊಂಡು ತಿನ್ನೋದು.
ಹ್ಞೂ ತೆಂಗು ತಿನ್ನೋದು, ತೆಂಗು ತಿಂದರೆ ಬಿಸಿ
ಮಿಕ್ಕಿದ್ರೆ ಬೆಳಗ್ಗೆ ಬಿಸಿ ಮಾಡ್ಕೊಂಡು ತಿನ್ನೋದು
ಇಷ್ಟು ತಾನೇ
ಆಗ್ಬಿಡುತ್ತೆ.
ಅಷ್ಟೇ.
ಉಪ್ಪು
ಉಪ್ಪು.
ತಂಗ್ಳು ತಂಗ್ಳ ಬಿಸಿ ಬಿಸಿ ಅದೇ ಬಿಸಿ ಎತ್ ಕೊಡ್ಸೋದಲ್ಲಿ ನಂಗೆ ಎತ್ಕೊಟ್ಬಿಟ್ರೆ ಒಳ್ಳೆ ಸ್ವಲ್ಪ ಆಗಿಂದ ಇಲ್ಲಿ ಅಂಗಡಿ ಕೂತಿದೆ ಈಗ
ಒಂದು ಸ್ವಲ್ಪ ಹೊತ್ತು
ಫಿಶ್ದಾ?
ಇಲ್ಲ.
ಇಲ್ಲಿ ಈಗ ಬೇಕು ಎತ್ಕೋತೀನಿ ಇಲ್ಲಿ.
ಹ್ಞೂ
ಓಡಿಸ್ಬೇಕು ಈಗ.
ಬಾಳೆ ಸ್ಪೂನ್ ಇಲ್ವಾ?
ಸೊ ಎಲ್ಲ ಮಿಕ್ಸ್ ಆದ ನಂತರ ನಾವೇನು ವೆಜಿಟೇಬಲ್ಸು ಮತ್ತು ಪನ್ನೀರು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕು. ಸೊ ನಾನಿದು ಪನ್ನೀರ್ ಟಿಕ್ಕ ಮಾಡೋದಕ್ಕೆ ಏನೆಲ್ಲ ಯೂಸ್ ಮಾಡಿದ್ದೆ ಅಂದರೆ paneer, onion, capsicum and mushroom ಇಷ್ಟನ್ನು ನಾನು ಮಿಗ ಮಿಕ್ಸ್ ಮಾಡ್ಕೊಂಡಿದ್ದೆ. ಸೊ ತುಂಬಾ ಚೆನ್ನಾಗಾಗಿತ್ತು ಫ್ರೆಂಡ್ಸ್, ಸಕ್ಕತ್ತಂದರೆ ಸಕ್ಕತ್ತಾಗಿತ್ತು. ಸೊ ನನಗಂತೂ ನಿಜ ತುಂಬಾ ಇಷ್ಟ ಆಯಿತು. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಇದನ್ನು ಸಹ. ಏನೆಲ್ಲನೂ ಟ್ರೈ ಮಾಡಿ ಮಾಡಿ ಅಂತ ಹೇಳ್ತೀರಾ ಅಂತ ಅನ್ಕೋಬೋದು, ಬಟ್ ತುಂಬಾ ಚೆನ್ನಾಗಿತ್ತು, ಹಾಗಾಗಿ ಹೇಳ್ತಿದ್ದೀನಿ.
ಖಾರ ಸಾಕು ನೋಡ್ದಾ? ಬೇಕಾದ್ರೆ ಪೆಪ್ಪರ್ ಉದುರ್ಸ್ಕೊ ಸ್ವಲ್ಪ, ಜಾಸ್ತಿ ಖಾರ ಬೇಡ.
ಮತ್ತೆ ಚಿಕ್ಕ ಲೋಟ ಎತ್ಕೊಡು, ವೆಟ್ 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 ಚೆನ್ನಾಗಿ ಕಲ್ತಿಲ್ಲ ಅಂದ್ರೆ
ಹ್ಞೂ ಹ್ಞೂ
ಗಂಟಿಲ್ಲ, ಗಂಟಿಲ್ದಿರೋ
ಹ್ಞೂ ಹ್ಞೂ ಸಾಕು ಅನ್ಸುತ್ತೆ.
ಏನು ಕ್ಯಾಮ್ರಾ ಅನ್ಬಿಟ್ಟೋಗ್ರ ಅವರು?
ಅದಕ್ಕೆ ಇದು ಗಂಟಾಗತ್ತಲ್ವಾ, ಅದಕ್ಕೋಸ್ಕರ. ಸ್ಪೂನ್.
ಇವೆಲ್ಲ ಮಾಡ್ಬೋದು, ಹೋಟ್ಲೇ ತಗೋಬೋದು,
ಹ್ಮ್
ಹೋಟ್ಲೇ ತಗೊಂಡ್ರಿ ಸರಿ. ಒಂದು ನಾಲ್ಕು ಐದು ಬಿರಿಯಾನಿ.
ಅದಾ?
ಹಾಂ, ಅಲ್ಲ ಅಲ್ಲ, ಐದು ಬಿರಿಯಾನಿ ಒಂದು ಫುಲ್ ತಂದೂರಿ ತಂದ್ಬಿಟ್ರೆ ಕಬಾಬ್ ಫುಲ್ ಆಗ್ಬಿಡುತ್ತೆ ಅಷ್ಟೇ.
ಹ್ಞೂ. ಇವಾಗ ಕಲ್
ತುಂಬ ಗಟ್ಟಿ ಆಗುತ್ತೆ.
ಡ್ರೈ ಫ್ರೂಟ್ಸ್ ಇದೆಯಾ?
ಡ್ರೈ ಫ್ರೂಟ್ಸು ಒಂದು ಇದರಲ್ಲಿ ಇರ್ಬೇಕಾ?
ಇಲ್ಲಿ
ಫ್ರೀಜರಲ್ಲಿ yellow colour box,
ಅದೇ ಸೆಂಟ್ರಲ್ bank ಹೋಯ್ತಲ್ಲ ಇವತ್ತು, ಆದರೆ ಎರಡು ಬೋರ್ ಕೂಡ ಇಲ್ಲ ಬೆಳೆ ಕಳಿಸ್ತೀನಿ ಅಂದ್ರು.
ಯಾವ್ದು ಪಾಪ?
yellow colour box ಇಲ್ವಾ ಅಲ್ಲಿ ಒಳಗಡೆ? ತನ್ನಿ ಇನ್ನೊಂಚೂರು ಇದು ಬೇಕು, ತುಂಬ ತಿಕ್ಕಾಗಿಲ್ವಾ?
ಹಾಂ, ಹಿಂಗೆ ಹಿಂಗೆ ಇರಬೇಕು. ಅದೇ ಇದು ಕಂಟೈನರ್ಗೆ ಆಗುತ್ತಾ ಇಲ್ಲ ಕಡ್ಡಿ ಆಗುತ್ತಾ? ಸ್ವಲ್ಪ ಹ್ಞೂ, ಹಂಗ್ಲೆ ಹಂಗೆ ಆಗುತ್ತೆ. ಅದು ರಂಗೋಲಿ ಪುಡಿ ಬೇಡ ಅಂತೆ. ಬೇರೆ ಅಂಟಿದ್ರೆ ಸರಿ, ನೀವು ಎಷ್ಟೊಂದು ಮಾಡಿದಾಗ
ಇಲ್ಲ ಇಲ್ಲ.
ನೀರು ಓಪನ್ ಆಗುತ್ತೆ. ಇವಾಗ ಫಾರ್ಟಿ ಫೈವ್, ಅದು ತರ್ಟಿ ಮಿನಿಟ್ಸ್
ಅದು ಒಂದು ಸ್ವಲ್ಪ ಇದು ಮಾಡಿ.
ಫ್ರೈ ಬಿಡಿ ಇವಾಗ. ಅದೇ ಬೇಡ, ಹಂಗೆ ತಿರುಗಿಸಿ ಅಷ್ಟೇ. ಹಾಂ, ಆಕ್ಷನ್ ಅಂತಂದರೆ ತರ್ಟಿ ಮಿನಿಟ್ಸ್ ಬಿಡಿ, ಟ್ವೆಂಟಿ ಮಿನಿಟ್ಸ್ಗೆ ಪಾಸ್ ಬಿಟ್ಟು ಒಂದು ಕಡ್ಡಿ ಚುಚ್ಚಿ ನೋಡಿ, ಅಂಟ್ಕೊಂಡಿಲ್ಲ ಅಂದರೆ ಟ್ವೆಂಟಿ ಮಿನಿಟ್ಸ್ಗೆ ತೆಗೀರಿ, ಇಲ್ಲ ಅಂತಂದರೆ ಇನ್ನೊಂದು ಹತ್ತು ನಿಮಿಷ ಮಾಡಿ ಅಂತ. ಹ್ಞೂ, ನೀವು ಒಂದು ಟ್ವೆಂಟಿ ಫೈವ್ ಮಿನಿಟ್ಸ್ಗೆ ಒಂದು ಅಲಾರಾಮ್ ಹಾಕೊಳ್ಳಿ. ಅವಾಗ ಬಂದು ಒಂದ್ಸರಿ ನೋಡೋಣ, ಕಡ್ಡಿ ಚುಚ್ಬಿಟ್ಟು ಕ್ಲೀನ್ ಮಾಡೋಣ ಅಂತ. ಅದು ಅಂಟ್ಕೊಂಡಿಲ್ಲ. ಹಾಂ,
ಕ್ರೀಮ್ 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 ಬೇಕಲ್ವಾ? ಕ್ರೀಮ್ ಇಲ್ಲ ಅಂದರೆ ಕೇಕ್ ಆಗುತ್ತೆ. ಏನು ಸಮಾಚಾರ?
ಪರವಾಗಿಲ್ಲಪ್ಪ.
ಹ್ಞೂ ಹ್ಞೂ ಸೊ ಫ್ರೆಂಡ್ಸ್, ಕೇಕ್ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಅದಕ್ಕೆ ಅಲಂಕಾರ ಎಲ್ಲ ಮಾಡಿ ಆದಮೇಲೆ ಇಲ್ಲಿ ಮೇಲ್ಗಡೆ ಬಂದ್ವಿ. ಸೊ ಬಾರ್ಬಿಕ್ಯೂಗೆಲ್ಲ ರೆಡಿ ಮಾಡ್ಕೊಂಡಿದ್ರು ಹಸ್ಬೆಂಡು. ಅದನ್ನೆಲ್ಲ ಏನೋ ಕೆಂಡ ಎಲ್ಲ ಹಾಕಿ ಏನೇನೋ ಮಾಡಿದರು. ಸರಿ, ಒಂದು ಟೈಮ್ ಒಂದು ಸ್ವಲ್ಪನ ಸುಟ್ಟಿದ್ರು, ಅದನ್ನೆಲ್ಲ ತಿಂದು ಎಂಜಾಯ್ ಮಾಡಿದ್ವಿ. ಅದಾದ ನಂತರ ನಾನು ಸಹ ಮೇಲೆ ಹೋದೆ. ಹೋಗಿಬಿಟ್ಟು ಇದು ಬಾರ್ಬಿಕ್ಯೂದೆಲ್ಲ ನಾನು ಸ್ವಲ್ಪ ಟೇಸ್ಟ್ ನೋಡಿದೆ, ತುಂಬಾ ಚೆನ್ನಾಗಾಗಿತ್ತು, ಸಖತ್ ಇಷ್ಟ ಆಯಿತು. ಅದರಲ್ಲಂತೂ ಪನ್ನೀರ್ ಟಿಕ್ಕಾ ಅಂತೂ ತುಂಬಾ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಒಂಥರ ಹುಳಿ ಹುಳಿ ಖಾರ ಖಾರ, ಈ ಚಳಿ ಚಳೀಲಿ ಒಂಥರ ತುಂಬಾ ಚೆನ್ನಾಗಿತ್ತು. ಸೊ ನಾನಲ್ಲಿ ನಮ್ಮ ಅನುನೂ ರಿವ್ಯೂಸ್ ಕೇಳ್ತಿದ್ದೆ, ಹೇಗಿತ್ತು ಅನು ಅಂತ, ತುಂಬ ಚೆನ್ನಾಗಿತ್ತು ಅಂತ ಹೇಳಿ ಅವಳು ಹೇಳ್ತಿದ್ಲು. ಅದಾದ ನಂತರ ನಾವಿಲ್ಲಿ ಅಂದರೆ ಬಾರ್ಬಿಕ್ಯೂನ ಹೇಗಿತ್ತು ಅಂತ ಕೇಳಿದೆ. ಸೊ ಅವಾಗ ಚೆನ್ನಾಗಿದೆ ಅಂತ ಹೇಳಿದ್ರು. ಅದಾದ ನಂತರ ನಾನು ಇಲ್ಲಿ ಕುತ್ಕೊಂಡು ಪನ್ನೀರ್ ಟಿಕ್ಕಾನ ಏನು ಬೇಯಿಸ್ತಿದ್ವಿ. ಸೊ ಅದು ತುಂಬ ಹೊತ್ತಿಟ್ಟರೆ ಏನಾಗ್ತಿತ್ತು ಅಂದರೆ ಕಪ್ಪಗಾಗೋಗ್ಬಿಡ್ತಿತ್ತು. ಅದಕ್ಕೆ ಟ್ವಿಸ್ಟ್ ಮಾಡಿ ಟ್ವಿಸ್ಟ್ ಮಾಡಿ ಇಡ್ತಾಯಿದ್ವಿ, ಯಾಕಂದರೆ ತುಂಬ ಬೆಂಕಿ ಮತ್ತು ಅಲ್ಲಿ ಗಾಳಿ ಎಲ್ಲ ತುಂಬ ಅಲ್ವಾ ಟೆರೆಸಲ್ಲಿ. ಸೊ ಹಾಗಾಗಿ ತುಂಬಾ ಬೆಂಕಿ ಇದ್ದಿದ್ದರಿಂದ ನಾವು ಮತ್ತೆ ಮತ್ತೆ ಈ ಥರ ತಿರುಗಿಸಿ ತಿರುಗಿಸಿ ಇಡ್ತಿದ್ವಿ. ನಾನು ನನ್ನ ಹಸ್ಬೆಂಡ್ ಇಬ್ಬರು ಸೇರಿ ಮಾಡ್ತಿದ್ವಿ. ಸೊ ನನ್ನ ಮಗ ಅಲ್ಲಿ ಡ್ಯಾನ್ಸ್ ಮಾಡ್ತಿದ್ದ, ಅಷ್ಟರಲ್ಲಿ ನಾನು ವಿಡಿಯೋ ಮಾಡೋಣ ಅಂತ ನೋಡಿದೆ, ಅಷ್ಟರಲ್ಲಿ ಅವನು ಸ್ಟಾಪೇ ಮಾಡಿಬಿಟ್ಟ. ಸರಿ ಅಂತೇಳಿ ಅದೆಲ್ಲ ಆದಮೇಲೆ ಲಾಸ್ಟಲ್ಲಿ ಒಂದು ಒಬ್ಬೆ ಬೇಯಿಸ್ಬಿಟ್ಟು ಸೊ ಏನೆಲ್ಲ ಐಟಮ್ನ ನಾನು ಮಾಡಿದ್ದೀನಿ ಅನ್ನೋದನ್ನು ಸೊ ಇವಾಗ ತೋರಿಸ್ತಾ ಇದ್ದೀನಿ. ಸೊ ಫಿಶ್ ತವಾ ಫ್ರೈ ಆಯಿತು, ಇದು ಬಂದು ಬಿರಿಯಾನಿ, ಇದು ಬಂದು ಚಿಲ್ಲಿ ಚಿಕ್ ಅಂದರೆ ಗೋಬಿ ಚಿಕನ್ನು. ಸೊ ಎಲ್ಲನೂ ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ. ಸೊ ಫೈನಲಾಗಿ ನಮ್ಮದು ಅವತ್ತಿಂದು ಡಿನ್ನರ್ ಈ ಥರ ಇತ್ತು. ಸೊ ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ. ಆ ಊಟ ಎಲ್ಲ ತಿಂದಾದಮೇಲೆ ಕೇಕ್ನ ಕಟ್ ಮಾಡ್ತಾಯಿದ್ದೀವಿ ಇಲ್ಲಿ.
One two three start. ಹೋಗೋಗ ಮಾಡ್ತಾನೆ. ಹ್ಞೂ,
ಹ್ಞೂ. Happy new Year,
Happy new year.
ಕಟ್ಟಾಗ್ತಿದ್ಯಾ?
ಎಲ್ಲರಿಗೂ ಒಳ್ಳೇದಾಗಲಿ.
ಏ ಸಾಫ್ಟಾಗಿ ಬಂದೈತೆ.
ಬಾಯಿ ಮುಚ್ಚ ಗೋಕುಲ.
Taste ಮಾಡಿ, ಚಿಕ್ಕದೊಂದು ಕಟ್ ಮಾಡಿ ಟೇಸ್ಟ್ ಮಾಡಿ. ಅದ್ರಲ್ಲಿ ಅದ್ರಲ್ಲೊಂದು ಬೈಟ್ ಮಾಡಿ,
ಚಿಕ್ಕ ಇನ್ನೊಂದು ಮಧ್ಯ ಮಧ್ಯ ಪೀಸ್ ಮಾಡು.
ಕೊಡಪ್ಪ ಇಲ್ಲಿ.
ಅದ್ರಲ್ಲೊಂದು ಮಧ್ಯದಲ್ಲಿ ಬೈಟ್ ಮಾಡಿ.
Happy birthday Gautam, happy birthday
Gokul ತಿಂದ್ಬಿಟ್ಟು ಹೇಳಿ taste ಹೇಗಿದೆ ಅಂತ.
Gokul ಬರ್ತಡೇದ ಆಗೋಯ್ತು
Gokul.
ಅದು ಫುಲ್ಲು ಎತ್ಕೊ ಇಲ್ಲ ಅಂದರೆ
ಪಟ್ಟು.
ಹ್ಞೂ
ಕ್ರೀಮಿ ಟೆಕ್ಸ್ಚರ್ ಒಳಗಡೆ ಹಾಕಿದಾಗ ಇದು ಬರುತ್ತೆ ಅನ್ಕೋತೀನಿ.
ಕ್ರೀಮ್ ಟೆಸ್ಟ್ ಹಾಕೋಕ್ಕಿಂತ ಮುಂಚೆ ಫಸ್ಟು ಸಕ್ಕರೆ ವಾಟರ್ ಮಾಡಿಕೊಂಡು ಇದು ಮಧ್ಯದಲ್ಲಿ ಒಂದು ಲೇಯರ್ ಕಟ್ ಮಾಡಬೇಕು.
ಕಟ್ ಮಾಡ ಅದನ್ನ, ಇರೋದು ಕಟ್ ಮಾಡ್ಬಿಟ್ಟಲ್ಲ, ಕಟ್ ಮಾಡ್ಬಿಟ್ಟು
ಅದಕ್ಕೆ ಸಕ್ಕರೆ ವಾಟರ್ ಮಾಡಿ ಅದ್ರ ಮೇಲೆ ಕ್ರೀಮ್ ಹಾಕಿ ಅದ್ರ ಮೇಲೆ ಇಟ್ಬೇಕು.
ಕಟ್ ಮಾಡ್ಬಿಡು ಇದನ್ನ.
ಕಟ್ಟು ಮಾಡ್ಬಿಟ್ಟು.
ಎತ್ತರ
ಹ್ಞೂ,
ಎಲ್ಲ ಹಾಳು ಮಾಡ್ದ.
ನೀವೇ ಕಟ್ ಮಾಡ್ಕೊಡಿ ಈಗ.
ಇಲ್ಲ ಇರ ಗೋಕುಲ.
ಹ್ಞೂ,
ಹೀರೋ ಅವರೇ ಮಾಡಲಿ ಒಂಥರ.
ನಾನು ಸ್ವಲ್ಪ ಕೆರ್ಕೊಂಡಿದ್ದೀನಿ.
ಅಯ್ಯೋ
ತಿನ್ನು ಗೋಪಾಲ್, ತಿನ್ನು ತಿನ್ನು ಗೋಪಾಲ್.
ಅತ್ತೆ ಕೊಡು ಮನೆ.
ತಿನ್ನು ತಿನ್ನು.
ಅವ್ನು ಟೇಸ್ಟ್ ಹೇಳ್ತಾನೆ ಈಗ.
Happy our self new year.
Happy new year.
Happy new year ಅನ್ನು.
Happy new year.
ಕೇಕ್ನು ಸಹ ನಾವು ಮನೇಲೇ ಪ್ರಿಪೇರ್ ಮಾಡಿದ್ದು. ಸೊ ನಮಗೆ ಡೌಟ್ ಇತ್ತು ಯಾವ ರೀತಿ ಬರುತ್ತೋ ಏನೋ ಅಂತ. ತುಂಬಾ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಟೇಸ್ಟ್ ಅಂತೂ ಸಕ್ಕತ್ತಾಗಿತ್ತು, ಸ್ಪಾಂಜಿಯಾಗಿ ಬಂದಿತ್ತು. ನಮಗಂತೂ ತುಂಬಾ ಇಷ್ಟ ಆಯಿತು, ಒಂಥರ ಖುಷಿ ಅನ್ನಿಸ್ತು. ಎಲ್ಲೂ ಡಿಸಪಾಯಿಂಟ್ ಆಗಿಲ್ಲ, ಯಾವ ಫುಡ್ಡಲ್ಲೂ ಡಿಸಪಾಯಿಂಟ್ ಆಗಿಲ್ಲ. ಸೊ ಎಲ್ಲರೂ ಕೇಕ್ ಕಟ್ ಮಾಡಿ ತಿಂದು ಟ್ವೆಲ್ ಓ ಕ್ಲಾಕಿಗೆ ಎಲ್ರಿಗೂ ವಿಶ್ ಮಾಡಿ ಮಲಗಿದ್ವಿ. ಸೊ ಈ ಒಂದು ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಹೀಗೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ Please subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, thank you for watching. See in the next vlog.